ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಅನುಶಾಲ ಕೇಗೌಡ. ಈಗ ಹೆಡ್ಲೈನ್ಸ್. ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ದೇವರ ಮೊರೆ ಹೋದ ದೇವೇಗೌಡರ ಕುಟುಂಬ. ಮಾವಿನಕೆರೆ ರಂಗನಾಥ ಸ್ವಾಮಿ ದೇಗುಲದಲ್ಲಿ ಸಾವಿರ ಒಂದು ಕುಂಭಾಭಿಷೇಕ. ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ಹಾಸನದಲ್ಲಿ ಶಾಸಕ ಎಚ್ ಪಿ ಸ್ವರೂಪ್ ಚಾಲನೆ. ಮತ್ತು ಮಹಾಶಿವರಾತ್ರಿಯ ಪ್ರಯುಕ್ತ ಮಂಜುನಾಥನ ದರ್ಶನಕ್ಕೆ ಪಾದಯಾತ್ರೆ ಹೊರಟ ಭಕ್ತಾದಿಗಳು. ಪಾದಯಾತ್ರೆ ಹೊರಟ ಭಕ್ತರಿಗೆ ಉಪಚಾರದ ವ್ಯವಸ್ಥೆ. ವಾರ್ತೆಗಳ ವಿವರ. ಮನೆ ದೇವರಾದ ಹೊಳೆ ನರಸೀಪುರದ ಮಾವಿನಕೆರೆ ರಂಗನಾಥ ಸ್ವಾಮಿಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮತ್ತು ಕುಟುಂಬ ವಿಶೇಷ ಪೂಜೆ ಸಲ್ಲಿಸಿದರು. ಹೊಳೆನರಸೀಪುರದ ಮಾವಿನಕೆರೆ ರಂಗನಾಥ ಸ್ವಾಮಿ ದೇಗುಲದಲ್ಲಿ ಗೋಪುರದ ಕಳಶಕ್ಕೆ ಸಾವಿರದ ಒಂದು ಕುಂಭಾಭಿಷೇಕ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದು, ಎಂಬತ್ತು ವರ್ಷಗಳ ನಂತರ ಈ ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತಿರುವುದಾಗಿ ತಿಳಿಸಿದರು. ತಮ್ಮ ಆರೋಗ್ಯದಲ್ಲಿ ಚೇತರಿಕೆ ಕಂಡ ನಂತರ ಪೂಜೆ ಸಲ್ಲಿಸುವುದಾಗಿ ದೇವೇಗೌಡರು ದೇವರಲ್ಲಿ ಹರಕೆ ಮಾಡಿದ್ದು, ಈಗ ಅದನ್ನು ತೀರಿಸುತ್ತಿರುವುದಾಗಿ ಹೇಳಿದರು. ಹಿಂದೂ ಮಹಾಸಾಗರ ಅಷ್ಟನದಿಗಳಿಂದ ನೀರು ತರಿಸಿ ಕುಂಭಗಳನ್ನು ತುಂಬಿಸಿ ಮೂರು ದಿನಗಳಿಂದ ಸಾವಿರದ ಒಂದು ಕುಂಭಗಳಿಗೆ ಪೂಜೆ, ವಿವಿಧ ಹೋಮ ಹವನ ಅರ್ಚಕರು ನಡೆಸಿದರು. ಕುಂಭಾಭಿಷೇಕ ಪೂಜೆಯಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು, ಪತ್ನಿ ಚೆನ್ನಮ್ಮ ದೇವೇಗೌಡ, ಎಚ್ ಡಿ ರೇವಣ್ಣ, ಭವಾನಿ ರೇವಣ್ಣ, ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ ಭಾಗಿಯಾಗಿದ್ದರು. ನಗರದ ನೂತನ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಬೋಧಕ ಆಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಎಚ್ ಪಿ ಸ್ವರೂಪ್ ಮಗುವಿಗೆ ಪೋಲಿಯೋ ಹಾಕುವುದರ ಮೂಲಕ ಚಾಲನೆ ನೀಡಿದರು. ಹಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ಎಸ್ ವಿ ಸಂತೋಷ್ ಅವರು ಉದ್ದೇಶಿಸಿ ಮಾತನಾಡಿದ ಅವರು, ಐದು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ಲಸಿಕೆಯನ್ನು ಹಾಕಲಾಗುತ್ತದೆ. ಇನ್ನು ಮೂರು ದಿನಗಳ ಕಾಲ ಮನೆ ಮನೆಗೆ ತೆರಳಿ ಲಸಿಕೆಯನ್ನು ಹಾಕಲಾಗುತ್ತದೆ. ಇದು ಹೆಚ್ಚು ಸಾಂಕ್ರಾಮಿಕ ವೈರಲ್ ಸೋಂಕು. ಇದು ಪ್ರಾಥಮಿಕವಾಗಿ ನರಮಂಡಲದ ಮೇಲೆ ಪರಿಣಾಮ ಬೀರುತ್ತದೆ. ಹಾಗಾಗಿ ಮಕ್ಕಳ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ರಕ್ಷಿಸುವಲ್ಲಿ ದುರ್ಬಲಗೊಳಿಸುವ ರೋಗ ಮತ್ತು ಪೋಲಿಯೋ ಪ್ರತಿರಕ್ಷಣೆಯ ಪ್ರಮುಖವಾಗಿರುತ್ತದೆ. ಇನ್ನು ಮೂರು ದಿನಗಳ ಕಾಲ ಮನೆ ಮನೆಗೆ ತೆರಳಿ ಪೋಲಿಯೋ ಲಸಿಕೆಯನ್ನು ಹಾಕಲಾಗುತ್ತದೆ ಎಂದರು.
ಪಲ್ಸ್ ಪೋಲಿಯೋ ಕಾರ್ಯಕ್ರಮ ನಮ್ಮ ಭಾರತದಲ್ಲಿ ಈ ಒಂದು ಪೋಲಿಯೋ ನಿರ್ಮೂಲನೆ ಮಾಡಲಿಕ್ಕೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಐದು ವರ್ಷದೊಳಗೆ ಇರ್ತಕ್ಕಂಥ ಎಲ್ಲ ಮಕ್ಕಳುಗಳನ್ನ ಇಲ್ಲಿ ಟಾರ್ಗೆಟ್ ಮಾಡಿಬಿಟ್ಟು ಅವರಿಗೆ ಪೋಲಿಯೋ ಡ್ರಾಪ್ಸ್ ಇವತ್ತು ಫಸ್ಟ್ ದಿನ ಕೊಟ್ಬಿಟ್ಟು ನೆಕ್ಸ್ಟ್ ಮೂರು ದಿನ ಮನೆ ಮನೆಗೂ ಹೋಗ್ಬಿಟ್ಟು ಪೋಲಿಯೋ ಡ್ರಾಪ್ಸ್ ಕೊಡ್ತಕ್ಕಂಥ ಒಂದು ಇದೊಂದು ಕಾರ್ಯಕ್ರಮ ನಮ್ಮ ಭಾರತ ಸರ್ಕಾರ ಒಂದು ಇಟ್ಕೊಂಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿದ್ದೀರಾ. ಬೆಳಬೆಳಗ್ಗೆನೆ ಬಂದ್ಬಿಟ್ಟು ಬಹಳ ಎಂಥೂಸಿಸಮ್ ತೋರಿಸಿದ್ದಾರೆ ಎಲ್ಲರೂ. ಇಲ್ಲಿ ಬರ್ದಿ ಬಂದಿರತಕ್ಕಂಥವ್ರಿಗೆಲ್ಲರಿಗೂ ಕೂಡ ಒಂದ್ಸರಿ ಜೋರಾದ ಚಪ್ಪಾಳೆ.
ಸೊ ಇದೇ ಥರ ಎಲ್ಲ ಪೇರೆಂಟ್ಸ್ ಕೂಡ ಐದು ವರ್ಷದ ಮಕ್ಕಳೇನಿದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ಕರ್ಕೊಂಬಂದು ಪೋಲಿಯೋ ಡ್ರಾಪ್ಸ್ ಇವತ್ತು ಹಾಕ್ಸ್ಬೇಕಂತೇಳಿ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊತೀನಿ. ನಿಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆಲ್ಲ ಹೇಳಿ, ಹಾಸ್ಪಿಟ್ಲಲ್ಲಿ ಬೂತ್ಗಳಿರುತ್ತೆ, ಬೂತ್ ಬಂದ್ಬಿಟ್ಟು ಈ ಒಂದು ಡ್ರಾಪ್ಸ್ ಹಾಕ್ಸಿ. ಈ ಪೋಲಿಯೋ ವೈರಸ್ ಏನಿದೆ ಡಿಸಬಿಲಿಟಿ ಮಾಡುತ್ತೆ, ನರನ ಅಫೆಕ್ಟ್ ಮಾಡುತ್ತೆ. ಆ ವೈರಸ್ನ ನಿರ್ಮೂಲನೆ ಮಾಡ್ತಕ್ಕಂಥದ್ದು ಈ ಒಂದು ವ್ಯಾಕ್ಸಿನ್ ಏನಿದೆ, ಇದು ಬಾಯಲ್ಲಿ ಡ್ರಾಪ್ಸ್ ಆಗ್ತಕ್ಕಂಥದ್ದು. ಹಾಗೆ ಮುಂಚೆ ಇಂಜೆಕ್ಷನ್ ಕೂಡ ಇತ್ತು, ಸಾಲ್ಕ್ ವ್ಯಾಕ್ಸಿನ್ ಅಂತೇಳಿ ಮುಂಚೆ ಇಂಜೆಕ್ಷನ್ಸ್ ಕೂಡ ಇತ್ತು, ಇವಾಗಲೂ ಕೂಡ ಇದೆ. ಸೊ ಬಟ್ ಡ್ರಾಪ್ಸ್ ಕೊಡ್ತಕ್ಕಂಥದ್ದು ಬಹಳ ಒಂದು ಈಸಿ ಮೆಥಡ್ ಆಗಿರ್ತಕ್ಕಂಥದ್ದಕ್ಕೆ ಈ ಒಂದು ಮೆಥಡ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮ ಇವತ್ತು ಚಾಲನೆ ಆಗ್ತಾ ಇದೆ. ಇದಕ್ಕೆ ಎಲ್ರಿಗೂ ಕೂಡ ನಾವು ಒಳ್ಳೇದಾಗ್ಲಿ.
ಹಿಮ್ಸ್ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ರಾಜೇಶ್ವರಿ ಮಾತನಾಡಿ, ಭಾರತವು ಪೋಲಿಯೋ ಮುಕ್ತ ದೇಶವಾಗಿದೆ. ಆದರೆ ಕೆಲವು ದೇಶಗಳಲ್ಲಿ ಪೋಲಿಯೋ ಇನ್ನೂ ಭೀತಿಯನ್ನುಂಟು ಮಾಡುತ್ತಿದ್ದು, ನಮ್ಮ ದೇಶದಲ್ಲೂ ಮರುಕಳಿಸುವ ಸಾಧ್ಯತೆ ಇದೆ. ಪ್ರತಿ ಬಾರಿಯೂ ಎರಡು ಹನಿ ಲಸಿಕೆ ನಿಮ್ಮ ಮಗುವಿನ ಸಂಪೂರ್ಣ ರಕ್ಷಣೆಯನ್ನು ಖಚಿತಪಡಿಸಿಕೊಳ್ಳಿ. ಮಾರ್ಚ್ ಮೂರರಂದು ರಾಷ್ಟ್ರವ್ಯಾಪಿ ಪಲ್ಸ್ ಪೋಲಿಯೋ ಲಸಿಕೆ ಅಭಿಯಾನದೊಂದಿಗೆ ದೇಶದಾದ್ಯಂತ ಪೋಲಿಯೋ ದಿನವನ್ನು ಆಚರಿಸಲಾಗುತ್ತಿದೆ. ಆರೋಗ್ಯದ ಅಧಿಕಾರಿಗಳು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಕೈಜೋಡಿಸಿದರೆ ಈ ಕಾರ್ಯಕ್ರಮ ನಡೆಸಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಈ ಪಲ್ಸ್ ಪೋಲಿಯೋ ಅಭಿಯಾನವನ್ನು ಆರನೇ ತಾರೀಕು ತನಕ ನಾವು ಒಂದು ಮಿಷನ್ ಮೋಡಲ್ಲಿ ನಾವು ಅಂದರೆ ಒಂದು ಮಿಷನ್ ಮೋಡಲ್ಲಿ ನಾವು ತಗೊಳ್ತಾ ಇದ್ದೇವೆ. ನಾನು ನ್ಯಾಷನಲ್ ಹೆಲ್ತ್ ಮಿಷನ್ ಇಂದ ಮುಖ್ಯವಾಗಿ ಪ್ರಮುಖವಾಗಿ ಬಂದ ಕಾರಣ ಹಾಸನ ಜಿಲ್ಲೆಯಲ್ಲಿ ಮೂರು ಪರ್ಸೆಂಟ್ಗೂ ಹೆಚ್ಚಿನ ಮಕ್ಕಳು ನಮ್ಮ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮಿಸ್ ಆಗಿದ್ದಾರೆ. ಮೂರು ಪರ್ಸೆಂಟ್ ಹೆಚ್ಚಿನ ಮಕ್ಕಳು ಎಲ್ಲೋ ಅಂದರೆ ಅವ್ರಿಗೆ ಅದನ್ನು ನಾವು ತಲುಪಕ್ಕಾಗಿಲ್ಲ. ಆ ಮುಖ್ಯ ಉದ್ದೇಶ ಅವರನ್ನು ಸಹ ಈ ಈ ಅಭಿಯಾನದಲ್ಲಿ ನಾವು ತಗೊಂಡು ಬಿಟ್ಟು ಒಂದು ಮಗುವನ್ನು ಸಹ ನಾವು ಬಿಡದ ಹಾಗೆ ನಾವು ಕವರೇಜ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ನಮ್ಮ ಎನ್ ಎಚ್ ಎಂ ಇಂದ ನನಗೆ ವಿಶೇಷವಾಗಿ ನನಗೆ ಡೆಪ್ಯೂಟ್ ಮಾಡಬೇಕು ಮಾಡಲ್ಪಟ್ಟಿದ್ದಾರೆ. ಅದಕ್ಕೆ ಈಗಾಗಲೇ ಹಲವಾರು ಝೂಮ್ ಮೀಟಿಂಗ್ಗಳ ಮುಖಾಂತರ, ಮೈಕ್ರೋ ಪ್ಲಾನಿಂಗ್ ಮುಖಾಂತರ ನಾವು ಹಾಸನ ಆರೋಗ್ಯ ನಮ್ಮ ಆರೋಗ್ಯ ಅಧಿಕಾರಿಗಳ ಮುಖಾಂತರ, ನಮ್ಮ ಆರ್ ಸಿ ಎಸ್ ಮುಖಾಂತರ ಈಗಾಗಲೇ ಮೈಕ್ರೋ ಪ್ಲಾನ್ ಎಲ್ಲ ಮಾಡಿ ಆಗಿದೆ. ನನ್ನ ಒಂದು ಏನು ನನ್ನ ಮುಖ್ಯವಾಗಿ ನಾನು ಕೇಳ್ಕೊಳ್ತಾ ಇರೋದಂದ್ರೆ ನಮ್ಮ medical college, I am so happy that all the stakeholders of medical college, including the director, all the team of medical college, H O D, O B G, pediatrics ಎಲ್ಲರೂ ಬಂದಿದ್ದಾರೆ. I am so happy and I am so glad. ಏಕೆಂದರೆ ನಾವೆಲ್ಲ ಕೈ ಒಂದುಗೂಡಿಸಿದ್ರೆ ಮಾತ್ರ ಈ ಕಾರ್ಯಕ್ರಮ ನಾವು ಯಶಸ್ವಿಯಾಗಿ ಮಾಡಲಿಕ್ಕೆ ಸಾಧ್ಯ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಎಚ್ ಅನಿಲ್ ಅವರು ಮಾತನಾಡಿ, ಪ್ರತಿ ವರ್ಷವೂ ಪಲ್ಸ್ ಪೋಲಿಯೋ ಲಸಿಕೆಯನ್ನು ಐದು ವರ್ಷದೊಳಗಿನ ಮಕ್ಕಳಿಗೆ ಹಾಕಿಸಲಾಗುತ್ತದೆ. ಈ ಕಾರ್ಯಕ್ರಮ ಮೂರು ದಿನಗಳ ಕಾಲ ನಡೆಯುತ್ತದೆ. ಹಾಸನದಲ್ಲಿ ಐದು ವರ್ಷದ ಒಳಗಿನ ಮಕ್ಕಳು ಒಂದು ಲಕ್ಷದ ಹದಿನೇಳು ಸಾವಿರದ ಮುನ್ನೂರ ಅರವತ್ತೊಂದು ಇರುವುದರಿಂದ ಹಾಸನದಲ್ಲಿ ಎಂಟುನೂರ ಐವತ್ತು ಬೂತುಗಳನ್ನು ಹೊಂದಿರುತ್ತೇವೆ.
ಲಸಿಕೆಯನ್ನು ಹಾಕಲು ಅಂಗನವಾಡಿ ಕಾರ್ಯಕರ್ತರು, ಆರೋಗ್ಯ ಅಧಿಕಾರಿಗಳು ಲಸಿಕೆಯನ್ನು ಹಾಕಲಾಗುವುದು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹಾಗೆಯೇ ಪ್ರತಿ ಮನೆ ಮನೆಗಳಿಗೆ ತೆರಳಿ ಪೋಲಿಯೋ ಲಸಿಕೆ ಹಾಕಲಾಗುತ್ತದೆ ಎಂದು ತಿಳಿಸಿದರು.
ತಪ್ಪಿದ್ರೆ ಫೆಬ್ರವರಿ ಮಾರ್ಚ್ ಅಲ್ಲಿ ಮಾಡ್ತಾ ಬರ್ತಾ ಇದ್ದೇವೆ. ಆ, ಆ, ಇದ್ರ ಮುಖ್ಯ ಉದ್ದೇಶ ನಮ್ದು ನಮ್ಮ ನಮ್ ನಮ್ಮ ಏನು ಅಂತ ಹೇಳಿದ್ರೆ ನಮ್ಮ ಆಮ್, ಆ, ಇದು ಪೋಲಿಯೋನ ನಿರ್ಮೂಲನೆ ಮಾಡುವಂಥದ್ದು, ನಮ್ಮ ಭ- ಭಾರತನ ಪೋಲಿಯೋ ಮುಕ್ತ ರಾಷ್ಟ್ರನ ರಾಷ್ಟ್ರವನ್ನಾಗಿ ಮಾಡುವಂಥದ್ದು. ನೀವು ಕೇಳ್ಬೋದು ಏನಕ್ಕೆ ಪ್ರತಿ ವರ್ಷ ಆಯ್ತು, ಈಗ ಒಂದು ಒಂದು ಯಾವುದೇ ಒಂದು ಪ್ರಕರಣನೂ ನಮ್ಮಲ್ಲಿ ದಾಖಲಾಗಿಲ್ಲ ಇಲ್ಲಿವರೆಗೆ. ಆ, ಯಾಕೆ ಅಂತ ಹೇಳಿದ್ರೆ ನಮ್ಮ ನೆರೆಹೊರೆಯ ರಾಷ್ಟ್ರಗಳಾದ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಇಲ್ಲಿ ಇನ್ನೂ ಪೋಲಿಯೋ ಬ- ಮುಕ್ತ ನಿರ್ಮೂಲನೆ ಆಗಿಲ್ಲ, ಮ- ಮುಕ್ತ ದೇಶ ಆಗಿಲ್ಲ. ಅದಕ್ಕೆ ನಮ್ಗೆ ಅಲ್ಲಿಂದ ಇಲ್ಲಿಗೆ ಯಾವುದೇ ಒಂದು ಮೈಗ್ರೇಟರಿ ಅಥವಾ ಯಾವ್ದಾದ್ರು ಇಲ್ಲಿ ಬಂದ್ರೆ ಒಂದು ಕೇಸ್ ರಿಪೋರ್ಟ್ ಆದ್ರೆ ನಾವು ಇನ್ನೂ ತುಂಬಾ ವರ್ಷಗಳ ಕಾಲ ನಾವು ಆ, ಇದೇ ತರ ಪ- ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಆ, ಪ್ರತಿ ವರ್ಷನೂ ಸಹ ನಾವು ಪೋಲಿಯೋ ಆ, ಕಾರ್ಯಕ್ರಮನ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಆ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಹಾಸನ ಜಿಲ್ಲೆನಲ್ಲಿ ಆ, ಐದು ವರ್ಷ ನಿಮ್ಗೆ ಗೊತ್ತಿದೆ, ಜ- ಜ- ಸೊನ್ನೆಯಿಂದ ಝೀರೋ ಇಂದ ಐದು ವರ್ಷದ ಒಳಗಡೆ ಪಟ್ಟಿ ಮಕ್ಕಳುಗಳಿಗೆ ಎರಡು ಹನಿ ಪೋಲಿಯೋನ ನಾವು ಹಾಕ್ತೀವಿ. ನೀವು ಎಷ್ಟೇ ಸಲ ಹಾಕ್ಸಿದ್ರು ಸಹ ಪ್ರತಿ ಸಲಿನೂ ಹಾಕ್ಸ್ಬೇಕು ಇದನ್ನ. ಆ, ಮತ್ತೆ ಈ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು, ಪ್ರತಿಯೊಂದು ಮಗುನು ಕವರ್ ಮಾಡಬೇಕು. ನಾವು ಈ ಈ ಕಾರ್ಯಕ್ರಮನ ಮೂರ್ ದಿನ ಮಾಡ್ತೀವಿ. ಮೊದಲನೇ ದಿನ ನಾವು ಬೂತ್ ಮಟ್ಟದಲ್ಲಿ ಮಾಡ್ತೀವಿ. ಅಲ್ಲಿ ನಾಲ್ಕು ಜನ ವ್ಯಾಕ್ಸಿನೇಟರ್ಸ್ ಇರ್ತಾರೆ ಬೂತ್ ಮಟ್ಟದಲ್ಲಿ. ಆ, ಪ್ರತಿಯೊಂದು ಮಗುವಿಗೂ ಅಲ್ಲಿ ಪೋಲಿಯೋ ಹನಿ ಹಾಕುವಂತ ಎಲ್ಲ ಆ, ಇದನ್ನ ಆ, ನಾವು ಆ, ಹಮ್ಕೊ ಮಾಡ್ತೀವಿ. ಪ್ಲಸ್ ಆಮೇಲೆ ಎಲ್ಲ ಅಂಗನವಾಡಿ ಕೇಂದ್ರಗಳು ಮತ್ತು ಉಪಕೇಂದ್ರಗಳು ಮತ್ತು ಶಾಲಾ ಆ, ಕೊಠಡಿಗಳಲ್ಲಿ ನಾವು ಬೂತ್ಗಳನ್ನ ತೆರೆದಿದ್ದೀವಿ. ಎಲ್ಲ ಪ್ರತಿಯೊಂದು ಹಳ್ಳಿಗಳಲ್ಲಿ ನಾವು ಅದನ್ನ ಇದು ಮಾಡಿದ್ದೀವಿ. ಆ, ಇಡೀ ನಮ್ಮ ಹಾಸನ ಜಿಲ್ಲೆನಲ್ಲಿ ಒಟ್ಟು ನಮ್ಮ ಹಾಸನ ಜಿಲ್ಲೆನಲ್ಲಿ ಐದು ವರ್ಷದ ಒಳಗಡೆ ಪಟ್ಟ ಮಕ್ಕಳುಗಳು ಒಂದು ಲಕ್ಷದ ಹದಿನೇಳು ಸಾವಿರದ ಮುನ್ನೂರ ಅರವತ್ತೊಂದಿದೆ. ಅದರಲ್ಲಿ ಅದರಲ್ಲಿ ನಮ್ಮಲ್ಲಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಾವು ಎಂಟುನೂರ ಎಂಬತ್ಮೂರು ಬೂತ್ಗಳನ್ನ ನಾವು ಗುರುತಿಸಿದ್ದೀವಿ. ಪ್ಲಸ್ ಆಮೇಲೆ ಆ, ಎಲ್ಲ ವ್ಯಾಕ್ಸಿನೇಟರ್ಸ್ ಅಂತ ಯಾರು ಈ ಪೋಲಿಯೋ ನಿರ್ಮೂಲನೆಗೆ ಮತ್ತು ವ್ಯಾಕ್ಸಿನೇಷನ್ಗೆ ಹೆಲ್ಪ್ ಮಾಡ್ತಾರೆ ಅಂತವರು ಮೂರ್ ಸಾವಿರದ ಆರ್ನೂರ ನಲವತ್ತೆಂಟು ಜನ ಇವ್ರನ್ನ ಗುರುತಿಸಿ ನಮ್ಮ ಆರೋಗ್ಯ ಕಾರ್ಯಕರ್ತರಾಗಿರ್ಬೋದು, ಆಶಾ ವರ್ಕರ್ ಆಗಿರ್ಬೋದು, ಅಂಗನವಾಡಿ ವರ್ಕರ್ ಆಗಿರ್ಬೋದು, ಎನ್ ಜಿ ಒ, ಸ್ತ್ರೀ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘದಲ್ಲಿ ಎಲ್ಲ ನಮಗೆ ಇದರಲ್ಲಿ ಪ್ರತಿಯೊಂದು ಎಲ್ಲ ಡಿಪಾರ್ಟ್ಮೆಂಟ್ಸ್ ಕೋಆರ್ಡಿನೇಷನ್ ಬೇಕು. ಅದರಲ್ಲಿ ನಮ್ಗೆ ಎಲ್ಲ ಇಲಾಖೆ ಸಿ ಡಿ ಪಿ ಒ ಮತ್ತು ಆ, ಪ್ರತಿಯೊಂದು ಎಲೆಕ್ಟ್ರಿಕ್ ಇದನ್ನು ನಮ್ಗೆ ನಿರಂತರವಾಗಿ ಸಪ್ಲೈ ಮಾಡುವಂತದ್ದು ಇವೆಲ್ಲ ನಮ್ಗೆ ಮಾಡಿದ್ದಾರೆ. ಆ, ಮತ್ತೆ ನಿಮ್ಗೆ ಆ, ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಆ, ಈ- ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಪ್ರತಿಯೊಬ್ಬರು ಮಕ್ಕಳು ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲೂ ಸಹ ಯಾವ್ದಾದ್ರು ಬಿಟ್ಟೋಗಿರೋ ಮಕ್ಕಳಿದ್ರೆ ಬೂತ್ಗಳಲ್ಲಿ ಬಂದು ಬಂದು ಪೋಲಿಯೋ ಹನಿ ಹಾಕ್ಸ್ಕೋ ಹಾಕ್ಸ್ಕೋಬೇಕು. ಪ್ಲಸ್ ಆಮೇಲೆ ನಾಳೆ ನಾಳಿದ್ದು ಇವತ್ತು ಬೂತ್ ಅಲ್ಲಿ ನಾವು ಪೋಲಿಯೋ ಹನಿ ಹಾಕ್ತೀವಿ. ನಾಳೆ ನಾಳಿದ್ದು ಮನೆ ಮನೆಗೆ ತೆರಳಿ ಯಾವ್ದಾದ್ರು ಬಿಟ್ಟೋಗಿರೋ ಮಕ್ಕಳುಗಳಿದ್ರೆ ಅಂತವನ್ನ ಗುರುತಿಸಿ ಪೋಲಿಯೋ ಹಾಕ್ತೀವಿ.
ಪೋಲಿಯೋ ಹನಿ ಹಾಕ್ಸ್ತೀವಿ. ಯಾರು ರಿಜೆಕ್ಟ್ ಮಾಡಬಾರ್ದು. ದಯವಿಟ್ಟು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರ್ಸಿಎಚ್ ಅಧಿಕಾರಿಗಳಾದ ಡಾಕ್ಟರ್ ಎಚ್ ಸಿ ಚೇತನ್, ಹಿಮ್ಸ್ ಜಿಲ್ಲಾ ಶಸ್ತ್ರಚಿಕಿತ್ಸರು doctor H C Lokesh, doctor Dinesh Byregowda, taluk ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ ಎನ್ ಡಿ ವಿಜಯ್ ಗೊರೂರು, ಜಿಲ್ಲಾ ನಿರೂಪಣಾ ಅಧಿಕಾರಿಗಳು ಎಸ್ ಕುಮಾರ್, ಎಚ್ಒಡಿ ಮಕ್ಕಳ ವಿಭಾಗ ಮನುಪ್ರಕಾಶ್, ಹಿಮ್ಸ್ ಮಕ್ಕಳ ತಜ್ಞರು ಶ್ರೀನಿವಾಸ್, ಡಾಕ್ಟರ್ ಚನ್ನವೀರಪ್ಪ, ಡಾಕ್ಟರ್ ವೆಂಕಟೇಶ್, ನಾಗೇಂದ್ರ, ಶ್ರೀಧರ್, ಹಿಮ್ಸ್ನ ಡಾಕ್ಟರ್ ಸುಧಾ ಉಪಸ್ಥಿತರಿದ್ದರು. ಮಹಾಶಿವರಾತ್ರಿ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಧರ್ಮಸ್ಥಳಕ್ಕೆ ಪಾದಯಾತ್ರೆಗೆ ಸಾವಿರಾರು ಜನರು ಹೊರಟಿದ್ದು, ನಡೆದುಕೊಂಡು ಹೋಗುವವರಿಗೆ ದಾರಿ ಉದ್ದಕ್ಕೂ ಊಟದ ಉಪಚಾರ ಮಾಡುತ್ತಿರುವುದು ಕಂಡುಬಂದಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗುವ ಪಾದಯಾತ್ರಿಗಳಿಗೆ ನಗರದ ರಿಂಗ್ ರಸ್ತೆ ಬಳಿ ಜೈ ಶ್ರೀರಾಮ್ ಯುವಕರ ಸಂಘದಿಂದ ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ, ಮಜ್ಜಿಗೆ, ಬಾಳೆಹಣ್ಣು ಹಾಗೂ ತುರ್ತು ಚಿಕಿತ್ಸಾ ಘಟಕವನ್ನು ಏರ್ಪಾಡು ಮಾಡಿದ್ದರು. ನೂರಾರು ಜನರು ಬಂದು ಇದರ ಸದುಪಯೋಗ ಪಡೆದುಕೊಂಡರು. ಇದೇ ವೇಳೆ ವೇದಾಂತಾಚಾರ್ ಮಾತನಾಡಿ, ಕಳೆದ ಒಂಬತ್ತು ವರ್ಷಗಳಿಂದ ಜೈ ಶ್ರೀರಾಮ್ ಯುವಕರ ಸಂಘದ ನೇತೃತ್ವದಲ್ಲಿ ಧರ್ಮಸ್ಥಳ ಪಾದಚಾರಿಗಳಿಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವರ್ಷಗಳು ಕಳೆದಂತೆ ಇಂತಹ ಅನ್ನದಾನ ಕಾರ್ಯಕ್ರಮಕ್ಕೆ ದಾನಿಗಳು ಪ್ರೋತ್ಸಾಹವನ್ನು ಹೆಚ್ಚಾಗಿ ಕೊಡುತ್ತಾ ಬರುತ್ತಿದ್ದಾರೆ. ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆಯುತ್ತಿದೆ ಎಂದರು.
ಜೈ ಶ್ರೀರಾಮ್ ಯುವಕ ಸಂಘದ ವತಿಯಿಂದ ಸುಮಾರು ಒಂಬತ್ತು ವರ್ಷದಿಂದ ಈ ಕಾರ್ಯಕ್ರಮವನ್ನು ಪಾದಚಾರಿಗಳಿಗೆ ನೆರವೇರಿಸ್ಕೊಂಡು ಬಂದಿದ್ದೀವಿ. ಸಾಮಾನ್ಯವಾಗಿ ನಾವು ಮೊದಲಿಗೆ ಮಾಡಿದಾಗ ಇಷ್ಟು ಒಂದು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಿರಲಿಲ್ಲ. ಕಾರಣ, ಈ ದಿನ ವರ್ಷ ಕಳೆದಂಗೆ ಕಳೆದಂಗೆ ಪ್ರೋತ್ಸಾಹಗಳು, ದಾನಿಗಳು ಜಾಸ್ತಿ ಆದರು, ಪ್ರೋತ್ಸಾಹಗಳನ್ನು ಕೊಡ್ತಾ ಬಂದರು. ಆದ್ರಿಂದ ಪ್ರತಿ ವರ್ಷದಂಗೆ ಈ ವರ್ಷನೂ ಸಹ ವಿಜೃಂಭಣೆಯಿಂದ ದಾನಿಗಳು ಹೆಚ್ಚಾದಂತೆ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಪ್ರೋತ್ಸಾಹ ಎಲ್ಲ ದಾನಿಗಳಿಂದ ನಡೀತಾ ಇದೆ. ಇವತ್ತು ಚಿತ್ರಾನ್ನ ಕೊಡ್ತೀವಿ, ಮೊಸರನ್ನ, ಮಜ್ಜಿಗೆ, ಕಾಫಿ, ಬಾದಾಮಿ ಹಾಲು, ಮತ್ತೆ ಬಾಳೆಹಣ್ಣು, ಅನ್ನ ಅನ್ನ ಸಾಂಬಾರು, ಅದು ವೈದ್ಯಕೀಯ ಚಿಕಿತ್ಸೆನೂ ಸಹ ಶ್ರೀ ಧರ್ಮಸ್ಥಳ ಸಂಘದ ಆಯುರ್ವೇದಿಕ್ ಸಂಸ್ಥೆಯಿಂದ ಕಳಿಸ್ಕೊಟ್ಟಿದ್ದಾರೆ. ಅದು ಸಹ ನೆರವೇರ್ತಾ ಇದೆ. ಇದು ತುಂಬ ಚೆನ್ನಾಗಿ ಮೂಡಿ ಬರ್ತೈತೆ ಕಾರ್ಯಕ್ರಮ. ಇಲ್ಲಿ ದಾನಿಗಳು ಸಗ ಒಂದು ಉತ್ತೇಜನವಾಗಿ ಪ್ರೋತ್ಸಾಹನ ಕೊಡ್ತಾರೆ.
ಬೇಲೂರು ತಾಲೂಕಿನಾದ್ಯಂತ ಇಂದಿನಿಂದ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಐದು ವರ್ಷದೊಳಗಿನ ಮಗುವಿಗೆ ತಪ್ಪದೇ ಪಲ್ಸ್ ಪೋಲಿಯೋ ಲಸಿಕೆ ಹಾಕಿಸುವಂತೆ ತಹಸೀಲ್ದಾರ್ ಎಂ ಮಮತಾ ತಿಳಿಸಿದರು. ನಗರದ ಮಹಾರಾಜ ಉದ್ಯಾನವನದಲ್ಲಿ doctor A C Munivenkategowda charitable trust, Ashraya centre for transformation, doctor A C M ನೆನಪಿನ ಬಳಗ, ಜಿಲ್ಲಾ ಕ್ರೀಡಾ ಪರಿಷತ್ ಹಾಗೂ ಜಿಲ್ಲಾ ಆಮೇಚೂರು ಬಾಡಿ ಬಿಲ್ಡರ್ಸ್ ಸಂಸ್ಥೆ ಇವರ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಲಾಗಿದ್ದ ನಾಲ್ಕನೇ ಜಿಲ್ಲಾ ಮಟ್ಟದ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಕರಾಟೆ ಪಂದ್ಯಾವಳಿಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಯಾವುದಾದರೂ ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಅದು ವ್ಯಾಯಾಮವೇ ಆಗಿರಬಹುದು, ಕ್ರೀಡೆ ಆಗಿರಬಹುದು, ಅದರಲ್ಲಿ ವಾಕಿಂಗ್, ಸ್ವಿಮ್ಮಿಂಗ್ ಇರಬಹುದು. ಕಡೆಯವರೆಗೂ ಅದನ್ನು ಬೆಳೆಸಿಕೊಂಡರೆ ನಮ್ಮ ಆರೋಗ್ಯ ವೃದ್ಧಿಸುವುದಲ್ಲದೆ ಮನಃಶಾಂತಿಯು ಸಮತೋಲನ ಕಾಪಾಡಿಕೊಳ್ಳಬಹುದು.
ಎಸಿ ಮುನಿವೆಂಕಟೇಗೌಡರು ಬದುಕಿದ್ದ ಕಾಲದಲ್ಲಿ ಅವರು ವೈದ್ಯರಾಗಿದ್ದರೂ ಕೂಡ ಅವರಿಗೆ ವಾಲಿಬಾಲ್, ಫುಟ್ಬಾಲ್ ಆಟ ಎಂದರೆ ಪಂಚಪ್ರಾಣ. ಯಾವುದಾದರೂ ಕ್ರೀಡೆಯನ್ನು ಆರಿಸಿಕೊಂಡು ನಿರಂಜನ್ ಮತ್ತು ಕೈಲಾಸ್ ಶಂಕರ್ ಸಹಕಾರದ ಮೂಲಕ ಉತ್ತಮವಾಗಿ ಆಯೋಜಿಸುತ್ತಿದ್ದರು ಎಂದು ಹೇಳಿದರು.
ಯಾವ್ದಾದ್ರು ಒಂದು ಸ್ಪೋರ್ಟ್ಸಲ್ಲಿ ಅಳವಡಿಸ್ಕೊಳ್ಬೇಕು. ಅದು ವ್ಯಾಯಾಮನೇ ಆಗಿರ್ಬೋದು. ವ್ಯಾಯಾಮ ಅಂದರೆ ಬರೀ ನಾವು ಅಂಗರಚನೆಗೆ ಇಲ್ಲ, ನಾವು ಒಂದು ಯಾವ್ದಾದ್ರು ಒಂದು ಸ್ಪೋರ್ಟ್ಸು ಹವ್ಯಾಸವಾಗಿ ಇಟ್ಕೊಂಡ್ಬಿಟ್ರೆ, ಒಂದು ಈ ವಾಕಿಂಗ್ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಯಾವ್ದಾದ್ರು ಒಂದು ಕಡೆವರೆಗೂ ನಾವು ಅದನ್ನು ಅಳವಡಿಸ್ಕೊಂಡು ಬೆಳೆಸ್ಕೊಂಡು ಬಂದರೆ ಅದು ನಮ್ಮ ಆರೋಗ್ಯ ಮತ್ತು ಮನಃಶಾಂತಿನೂ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನಮ್ಮ ಡಾಕ್ಟರ್ ಎ ಸಿ ಎಮ್ನವ್ರಿಗೆ ಯಾವ ಸ್ಪೋರ್ಟ್ಸಲ್ಲಿ ಭಾಳ ಇಷ್ಟವಾಗಿರೋದ್ರಿಂದ ಪ್ರತಿ ವರ್ಷ ಯಾವ್ದಾದ್ರು ಒಂದೊಂದು ಸ್ಪೋರ್ಟ್ಸ್ನ ನಾವು ಆರಿಸ್ಕೊಂಡು ಅದರಲ್ಲೂ ನಿರಂಜನ್ ಮತ್ತು ಕೈಲಾಶಂಕರ್ ಅವರ ಸಹಕಾರ ಸಹಾಯದಿಂದ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ನನ್ನ ಕೃತಜ್ಞತೆಗಳು. ಹಾಗೂ ಇಲ್ಲಿ ಬಂದಿರುವ ಎಲ್ಲ ಕ್ರೀಡಾಭಿಮಾನಿಗಳಿಗೂ ಕ್ರೀಡಾಪಟುಗಳಿಗೂ ನನ್ನ.
ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲಾ ಕ್ರೀಡಾ ಪರಿಷತ್ ಅಧ್ಯಕ್ಷರಾದ ಆರ್ಪಿ ವೆಂಕಟೇಶ್ ಮೂರ್ತಿ, ಹಿರಿಯ ಪತ್ರಕರ್ತೆ ಲೀಲಾವತಿ, ಮಾನವ ಸಂಪನ್ಮೂಲ ಇಲಾಖೆ deputy manager B Nityavathi, Chandramma, Janani foundation ಅಧ್ಯಕ್ಷೆ ಭಾನುಮತಿ, ಕರಾಟೆ ಮಾಸ್ಟರ್ ಮಾದೇವ್ ಹಾಗೂ ಜಿಲ್ಲಾ ಆಮೇಚೂರು ಬಾಡಿ ಬಿಲ್ಡರ್ ಸಂಸ್ಥೆಯ ಹಿರಿಯರಾದ ನಿರಂಜನ್ ಹಾಗೂ ಕೈಲಾಸ್ ಶಂಕರ್ ಉಪಸ್ಥಿತರಿದ್ದರು. ಈಗ ಬ್ರೇಕ್ ಬ್ರೇಕ್ನ ನಂತರ ಅಮೋಘ್ ವಾರ್ತೆಗಳು ಮುಂದುವರಿಯುವುದು.
A V K Pre University College for Girls and Boys, Hassan. Hassan ಜಿಲ್ಲೆಯಲ್ಲಿ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಎವಿಕೆ ಪ್ರೀ ಯೂನಿವರ್ಸಿಟಿ ಕಾಲೇಜ್ ಇದೀಗ ಹಾಸನದ ಪ್ರತಿಷ್ಠಿತ ಕ್ವಾರ್ಕ್ ಅಕಾಡೆಮಿಯವರ ಆಡಳಿತ ವ್ಯವಸ್ಥೆಯಲ್ಲಿ ನೂತನವಾಗಿ ವಿನ್ಯಾಸಗೊಂಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಥಮ ಪಿಯುಸಿ ವಿಜ್ಞಾನ ಮತ್ತು ಕಾಮರ್ಸ್ ವಿಭಾಗಕ್ಕೆ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿರುವ ಕೋರ್ಸ್ಗಳು: ಸೈನ್ಸ್ ಪಿಸಿಎಂಬಿ ಮತ್ತು ಪಿಸಿಎಂಸಿ, ಕಾಮರ್ಸ್ನಲ್ಲಿ ಸಿಇಬಿಎ, ಎಚ್ಇಬಿಎ, ಎಸ್ಸಿಬಿಎ. ಇದೇ ಮೊದಲ ಬಾರಿಗೆ ಹಾಸನ ಜಿಲ್ಲೆಯಲ್ಲಿ ನೀಟ್, ಜೆಡಬ್ಲ್ಇ, ಕೆಸಿಇಟಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದೇ ಸೂರಿನಡಿ ತರಬೇತಿ ನೀಡಲಾಗುವುದು. ನಮ್ಮಲ್ಲಿರುವ ಸೌಲಭ್ಯಗಳು: ಅತ್ಯಾಧುನಿಕ ತಾಂತ್ರಿಕತೆಯಿಂದ ಕೂಡಿರುವ ವಿಶಾಲವಾದ ತರಗತಿಗಳು. ಹಾಸನದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅನುಭವಿ ಉಪನ್ಯಾಸಕರಿಂದ ತರಬೇತಿಯನ್ನ ನೀಡಲಾಗುವುದು. ಆಧುನಿಕ ವಿನ್ಯಾಸದ ಪ್ರಯೋಗಾಲಯ, ಕಾಲೇಜ್ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ, ಬಾಲಕ ಬಾಲಕಿಯರಿಗೆ ಪ್ರತ್ಯೇಕ ವಸತಿ ನಿಲಯ ಹಾಗೂ ರುಚಿಯಾದ ಊಟದ ವ್ಯವಸ್ಥೆ. ಪ್ರತಿ ವಿದ್ಯಾರ್ಥಿಗೂ ವೈಯಕ್ತಿಕ ಗಮನ ನೀಡಲಾಗುವುದು.
ಎವಿಕೆ ಪ್ರೀ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಉತ್ತಮ ಕ್ರೀಡಾಂಗಣವಿದೆ. ದಾಖಲಾತಿ ಪ್ರಾರಂಭವಾಗಿದೆ. ಚಂದ್ರಶೇಖರ್ ಎಚ್ಎಸ್ ಪ್ರಾಂಶುಪಾಲರು, A V K pre university college Hassan ಮತ್ತು ಕೆಮಿಸ್ಟ್ರಿ ವಿಭಾಗದ ಮುಖ್ಯಸ್ಥರು ಮುರಳಿ ಆರ್ಎಂ, ಮ್ಯಾಥಮ್ಯಾಟಿಕ್ಸ್ ವಿಭಾಗದ ಮುಖ್ಯಸ್ಥರು ಸುನಿಲ್ ಕುಮಾರ್. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ. ಸ್ಥಳ A V K pre university college, near bus stand, A V K college ರಸ್ತೆ, Hassan. Phone number double eight six seven five one nine four nine six, double nine zero two four two five nine seven one ಮತ್ತು nine zero six zero triple five six triple seven. We are proud to dedicate our service to Hassan.
Kalyan Jewellers two fifty showroom celebration. Enjoy zero percent making charges on all products. Hurry! Visit Kalyan Jewellers today. Conditions apply.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, ಹಾಸನ ಮತ್ತು ಮೈಸೂರು.
Bhima jewellers marvellous March ಕೊಡುಗೆಗಳು ಮಾರ್ಚ್ ಒಂದರಿಂದ ಮೂವತ್ತೊಂದರವರೆಗೆ.
ಈಗ ಪಡೆಯಿರಿ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳ ಮೇಕಿಂಗ್ ಶುಲ್ಕದ ಮೇಲೆ ಎಪ್ಪತ್ತು ಪರ್ಸೆಂಟ್ ವರೆಗಿನ ರಿಯಾಯಿತಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ರೂಪಾಯಿ ಏಳು ಸಾವಿರದ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಜೊತೆಗೆ ಮೂರು ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ.
ಇನ್ನೂ ಹೆಚ್ಚು, ಪ್ರತಿ ಗ್ರಾಂ ಹಳೆಯ ಚಿನ್ನದ ವಿನಿಮಯದ ಮೇಲೆ ಹೆಚ್ಚುವರಿ ನೂರು ರೂಪಾಯಿ ಪಡೆಯಿರಿ. ಭೀಮಾ ಜುವೆಲರ್ಸ್ನ ಎಲ್ಲಾ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
ಪರಿವರ್ತನಾ ಅಕಾಡೆಮಿ ನಮ್ಮ ಹಾಸನ ನಗರದಲ್ಲಿ ಕಳೆದ ಎರಡು ವರ್ಷಗಳಿಂದ ನೀಟ್ ಹಾಗೂ ಸಿಇಟಿ ಪರೀಕ್ಷೆಗಳಲ್ಲಿ ಅತ್ಯಂತ ವಿಶ್ವಾಸಾರ್ಹ ಫಲಿತಾಂಶವನ್ನು ನೀಡುತ್ತಿರುವ ನಮ್ಮ ಹೆಮ್ಮೆಯ ತರಬೇತಿ ಸಂಸ್ಥೆ ಪರಿವರ್ತನಾ ಅಕಾಡೆಮಿಯಲ್ಲಿ ಪ್ರಸ್ತುತ ದ್ವಿತೀಯ ಪಿಯುಸಿ ವಿಜ್ಞಾನ ಪರೀಕ್ಷೆಯನ್ನ ಎದುರಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಮಾರ್ಚ್ ತಿಂಗಳಿನಲ್ಲಿ ಕ್ರ್ಯಾಶ್ ಕೋರ್ಸ್ ಪ್ರಾರಂಭವಾಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಶ್ರೇಯಾಂಕವನ್ನ ಪಡೆಯುವಲ್ಲಿ ಯಶಸ್ವಿಯಾಗುವಂತೆ ತರಬೇತಿಯನ್ನ ನೀಡಲಾಗುವುದು. ವಿಶಿಷ್ಟ ಕೌಶಲ್ಯವುಳ್ಳ ಉಪನ್ಯಾಸಕರಿಂದ ತರಬೇತಿ ನೀಡಲಾಗುವುದು. ಮಾರ್ಚ್ ಹದಿನೆಂಟರಿಂದ ಏಪ್ರಿಲ್ ಹತ್ತೊಂಬತ್ತರವರೆಗೆ ಸಿಇಟಿ ಕ್ರ್ಯಾಶ್ ಕೋರ್ಸ್ ಹಾಗೂ ಮಾರ್ಚ್ ಹದಿನೆಂಟರಿಂದ ಮೇ ನಾಲ್ಕರವರೆಗೆ ನೀಟ್ ಕ್ರ್ಯಾಶ್ ಕೋರ್ಸ್ ತರಬೇತಿಗಳು ಇರುತ್ತವೆ. ಹೆಣ್ಣು ಮಕ್ಕಳು ಹಾಗೂ ಗಂಡು ಮಕ್ಕಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ಸೌಲಭ್ಯವಿರುತ್ತದೆ. ಹಾಸನ ನಗರದ ವಿದ್ಯಾರ್ಥಿಗಳಿಗೆ ಬಸ್ ಸೌಲಭ್ಯವಿರುತ್ತದೆ. ಪರೀಕ್ಷೆಗಳ ನಂತರವೂ ಸಹ ವಿದ್ಯಾರ್ಥಿಗಳು ಬಯಸಿದ ಕಾಲೇಜುಗಳಲ್ಲಿ ಪ್ರವೇಶಾತಿ ಪಡೆಯುವವರಿಗೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲಾಗುವುದು.
ಉತ್ತಮ ಫಲಿತಾಂಶ ಹಾಗೂ ಉಜ್ವಲ ಭವಿಷ್ಯಕ್ಕಾಗಿ ಸಂಪರ್ಕಿಸಿ ಪರಿವರ್ತನಾ ಅಕಾಡೆಮಿ, ಗೌರಿಕೊಪ್ಲು ಮುಖ್ಯರಸ್ತೆ, ವಿದ್ಯಾನಗರ, ಹಾಸನ. ಮೊಬೈಲ್ ಸಂಖ್ಯೆ nine zero one nine four double three zero eight nine ಮತ್ತು nine double zero eight six three seven four double seven ಹಾಗೂ zero eight one seven two seven nine six seven zero five.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda gold company seven double nine six zero eight double nine six zero. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda gold company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ seven double nine six zero eight double nine six zero.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಯಾವುದೇ ಒಂದು ಕ್ರೀಡೆ ಆಗಿರಲಿ, ಅದರಲ್ಲೇ ಮುಂದುವರೆದರೆ ಆರೋಗ್ಯ ವೃದ್ಧಿಸುವುದರ ಜೊತೆಗೆ ಮನಃಶಾಂತಿ ಸಿಗುತ್ತದೆ ಎಂದು ಎಸಿಎಂ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷೆ ಜಯಲಕ್ಷ್ಮಿ ಮುನಿ ವೆಂಕಟೇಗೌಡ ಕರೆ ನೀಡಿದರು. ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಉದ್ಘಾಟಿಸಿ ಮಗುವಿಗೆ ಪಲ್ಸ್ ಪೋಲಿಯೋ ಲಸಿಕೆ ಹಾಕಿಸಿದ ನಂತರ ಮಾತನಾಡಿದ ತಹಸೀಲ್ದಾರ್ ಎಂ ಮಮತಾ, ಮಾರ್ಚ್ ಮೂರರಂದು ರಾಷ್ಟ್ರೀಯ ಪಲ್ಸ್ ಪೋಲಿಯೋ ದಿನವಾಗಿದ್ದು, ತಾಲೂಕಿನಾದ್ಯಂತ ಐದು ವರ್ಷದೊಳಗಿನ ಸುಮಾರು ಹದಿನಾಲ್ಕು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಮಕ್ಕಳಿದ್ದು, ಇವರೆಲ್ಲರೂ ಈ ಲಸಿಕೆ ಹಾಕಿಸಿಕೊಳ್ಳಬೇಕು. ನಮ್ಮ ಮೊದಲ ಆದ್ಯತೆ ಈ ಲಸಿಕೆಯನ್ನು ಹಾಕಿಸುವುದರಿಂದ ಅಂಗವೈಕಲ್ಯ ತಡೆಹಿಡಿಯಬಹುದು. ಒಟ್ಟು ತೊಂಬತ್ತಾರು ಬೂತ್ಗಳಲ್ಲಿ ಆರೋಗ್ಯ ಸಿಬ್ಬಂದಿಗಳು ಕೆಲಸ ಮಾಡುತ್ತಿದ್ದಾರೆ. ಎಲ್ಲರೂ ತಮ್ಮ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆ ಹಾಕಿಸುವುದರ ಮೂಲಕ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಮಾರ್ಚ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾಷ್ಟ್ರೀಯ ಲಸಿಕಾ ಕಾರ್ಯಕ್ರಮ ಪ್ರಾರಂಭಗೊಂಡಿದೆ. ನಮ್ಮ ತಾಲೂಕಲ್ಲಿ, ಬೇಲೂರು ತಾಲೂಕಲ್ಲಿ ಸುಮಾರು ಐದು ವರ್ಷದ ಒಳಗಡೆ ಇರುವಂತಹ ಮಕ್ಕಳು ಹದಿನಾಲ್ಕು ಸಾವಿರದ ಏಳ್ನೂರ ತೊಂಬತ್ತ ನಾಲ್ಕು ಮಕ್ಕಳಿದ್ದಾರೆ. ಸೊ ಅಷ್ಟು ಮಕ್ಕಳಿಗೆ ಕೂಡ ನಾವು ಇವತ್ತು ಪ್ರಾರಂಭ ಮಾಡಿದೀವಿ, ಲಸಿಕೆ ಕೊಡೋದಕ್ಕೆ ಪ್ರಾರಂಭ ಮಾಡಿದೀವಿ. ಪ್ರತಿಯೊಬ್ಬ ಪೋಷಕರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಎಲ್ಲರೂ ಕೂಡ ಇದಕ್ಕೆ ಮೊದಲೇ ಆದ್ಯತೆ ಕೊಟ್ಟು ನಿಮ್ಮ ಮಕ್ಕಳು ದೀರ್ಘಕಾಲ ಅಂಗವೈಕಲ್ಯವನ್ನ ಪಡೆಯೋದಕ್ಕೆ ತಡೆ ಹಿಡಿಬೇಕು ಅಂತಂದ್ರೆ ಎರಡು ಹನಿಗಳನ್ನ ಪಲ್ಸ್ ಪೋಲಿಯೋದನ್ನ ತಾವು ತಗೋಬೇಕು, ಮಕ್ಕಳಿಗೆ ಕೊಡಿಸ್ಬೇಕು ಅಂತ ಎಲ್ಲ ಸಮಸ್ತ ಬೇಲೂರಲ್ಲಿರುವಂತಹ ಎಲ್ಲ ಪೋಷಕರಲ್ಲಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಸುಮಾರು ಒಟ್ಟು ಮುನ್ನೂರ ತೊಂಬತ್ತೆರಡು ವ್ಯಾಕ್ಸಿನೇಟರ್ಸ್ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ತೊಂಬತ್ತಾರು ಬೂತ್ಗಳಲ್ಲಿ ನಾವು ಇವತ್ತು ಲಸಿಕೆ ನೀಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಸಮಸ್ತ ಬೇಲೂರಿನ ಪೋಷಕರಲ್ಲಿ ನಾನು ಈ ಮೂಲಕ ಕೇಳ್ತೀನಿ.
ಈ ಸಂದರ್ಭದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವಿಜಯ್, ಪುರಸಭೆ ಪ್ರಭಾರಿ ಅಧ್ಯಕ್ಷೆ ದಿವ್ಯಾ ಗಿರೀಶ್, ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸುಧಾ, ಡಾಕ್ಟರ್ ಮಹೇಂದ್ರ, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಉಷಾ, ಹಿರಿಯ ಆರೋಗ್ಯ ಸಂರಕ್ಷಣಾಧಿಕಾರಿಗಳಾದ ಮಂಗಳಮ್ಮ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ರಾಜೇಗೌಡ ಹಾಜರಿದ್ದರು. ಥೈಲ್ಯಾಂಡಿನ ರಾಟಚಾಪುರ್ ಕ್ರೀಡಾಂಗಣದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಾಸ್ಟರ್ಸ್ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ಹಾಸನ ತಾಲೂಕಿನ ಗೊರೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ದೈಹಿಕ ಶಿಕ್ಷಕರಾದ ಎಚ್ ಮಹೇಶ್ ಅವರು ಬೆಳ್ಳಿಯ ಪದಕ ಗೆದ್ದು ಕೀರ್ತಿ ತಂದಿದ್ದು, ಅವರಿಗೆ ಭಾರತ್ ಸೇವಾದಳದಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಇತ್ತೀಚೆಗೆ ವಿಶ್ವ ಅಥ್ಲೆಟಿಕ್ ಕ್ರೀಡಾಕೂಟ ಥೈಲ್ಯಾಂಡ್ನಲ್ಲಿ ನಡೆದಿತ್ತು. ಈ ಒಂದು ವಿಶ್ವ ಅಥ್ಲೆಟಿಕ್ ಕ್ರೀಡಾಕೂಟಕ್ಕೆ ನಮ್ಮ ಹಾಸನದಿಂದ ಶಿಕ್ಷಕರಾಗಿ ಮತ್ತು ನಮ್ಮ ಭಾರತ್ ಸೇವಾ ದಳದ ಸಂಪನ್ಮೂಲ ವ್ಯಕ್ತಿಯಾಗಿ ಶ್ರೀ ಮಹೇಶ್ ರವರು ಭಾಗವಹಿಸಿದ್ರು. ಆ ಒಂದು ಕ್ರೀಡಾಕೂಟದಲ್ಲಿ ಹರ್ಡಲ್ಸ್ ಅಲ್ಲಿ ಮತ್ತು ಎತ್ತರ ಜಿಗಿತದಲ್ಲಿ ಬೆಳ್ಳಿ ಪದಕವನ್ನ ಪಡೆದು ಭಾರತದ ಕೀರ್ತಿ ಪತಾಕೆಯನ್ನ ವಿಶ್ವದೆತ್ತರಕ್ಕೆ ಹಾರಿಸುವಂತಹ ಒಂದು ಉತ್ತಮವಾದಂತಹ ಕಾರ್ಯವನ್ನ ಇವತ್ತು ಮಹೇಶ್ ಅವರು ಮಾಡಿದ್ದಾರೆ. ಈ ಒಂದು ಕ್ರೀಡಾಕೂಟದಲ್ಲಿ ಪದಕವನ್ನ ಪಡೆದಿದ್ದರಿಂದ ನಮ್ಮ ಹಾಸನದ ಕೀರ್ತಿಯು ಕೂಡ ವಿಶ್ವದ ಮಟ್ಟದಲ್ಲಿ ರಾರಾಜಿಸ್ಲಿಕ್ಕೆ ಅವರು ಕಾರಣೀಭೂತರಾಗಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಭಾರತ್ ಸೇವಾದಳದ ವತಿಯಿಂದ ಶ್ರೀ ಮಹೇಶ್ ರವರನ್ನ ಇಂದು ಸನ್ಮಾನಿಸುವುದರ ಮುಖೇನ ಅವರ ಒಂದು ಕಾರ್ಯವನ್ನ ಶ್ಲಾಘಿಸುವಂತಹ ಕಾರ್ಯಕ್ರಮವನ್ನ ಭಾರತ್ ಸೇವಾದಳದ ವತಿಯಿಂದ ಹಮ್ಮಿಕೊಂಡು ಇವತ್ತು ಅವರೆಲ್ಲ ಸ್ನೇಹಿತರು ಮತ್ತು ಭಾರತ್ ಸೇವಾದಳದ ಪದಾಧಿಕಾರಿಗಳು ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಿ ಈ ಒಂದು ಕಾರ್ಯಕ್ಕೆ ಅವರಿಗೆ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಅವರ ಈ ಒಂದು ಕ್ರೀಡಾ ಚಟುವಟಿಕೆಗೆ ಅವರ ಶ್ರೀಮತಿಯವರಾದಂತಹ ಉತ್ತಮವಾದಂತಹ ಯೋಗ ಶಿಕ್ಷಕ ಪಟುವಾದಂತಹ ಶ್ರೀಮತಿ ದೀಪಾ ಮಹೇಶ್ ರವರು ಮತ್ತು ಅವರ ಮಗಳು ಕೂಡ ಪ್ರೋತ್ಸಾಹದಾಯಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಕೊನೆಯದಾಗಿ ಹೆಡ್ಲೈನ್ಸ್. ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ದೇವರ ಮೊರೆ ಹೋದ ದೇವೇಗೌಡರ ಕುಟುಂಬ. ಮಾವಿನಕೆರೆ ರಂಗನಾಥ ಸ್ವಾಮಿ ದೇಗುಲದಲ್ಲಿ ಸಾವಿರ ಒಂದು ಕುಂಭಾಭಿಷೇಕ. ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ಹಾಸನದಲ್ಲಿ ಶಾಸಕ ಎಚ್ ಪಿ ಸ್ವರೂಪ್ ಚಾಲನೆ. ಮತ್ತು ಮಹಾಶಿವರಾತ್ರಿಯ ಪ್ರಯುಕ್ತ ಮಂಜುನಾಥನ ದರ್ಶನಕ್ಕೆ ಪಾದಯಾತ್ರೆ ಹೊರಟ ಭಕ್ತಾದಿಗಳು. ಪಾದಯಾತ್ರೆ ಹೊರಟ ಭಕ್ತರಿಗೆ ಉಪಚಾರದ ವ್ಯವಸ್ಥೆ. ಮುಂದಿನ ವಾರ್ತಾ ಸಂಚಿಕೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.